ಈಗ ಈ ಸಂದರ್ಭದಲ್ಲಿ ಸಿಂಹರಾಶಿಯ ಗ್ರಹ ಸಂಚಾರ ಮತ್ತು ಆ ದ್ವಾದಶ ರಾಶಿಗಳನ್ನ ಬಗ್ಗೆ ತಿಳ್ಕೊಳ್ಳೋಕ್ ಮುಂಚೆ ಅವರಲ್ಲಿರುವಂತಹ ಕೆಲವೊಂದು ಸ್ವಾಭಾವಿಕ ಗುಣ ಲಕ್ಷಣಗಳನ್ನ ತಿಳ್ಕೊಳ್ಳೋಣ. ಮುಖ್ಯವಾಗಿ ಸಿಂಹರಾಶಿಯವರಲ್ಲಿ ಅತಿಯಾಗಿರುವಂತಹ ಧೈರ್ಯ, ಆತ್ಮವಿಶ್ವಾಸ, will power ಅಂತ ಏನಿರ್ತೀವೋ ಅದು ಅದ್ಭುತವಾಗಿರುತ್ತೆ. ಮಾತಿನಲ್ಲಿ ತೋರಿಸುವಂತಹ ಆ ಗಾಂಭೀರ್ಯವಾಗಿರಬಹುದು, ಮಾತಿನಲ್ಲಿ ಅಧಿಕಾರ ದರ್ಪ ಆಗಿರಬಹುದು, ನಾಯಕತ್ವ ಲಕ್ಷಣಗಳಾಗಿರಬಹುದು ಸಿಂಹರಾಶಿಯಲ್ಲಿ ಅದ್ಭುತವಾಗಿರುತ್ತೆ. ಇವರಲ್ಲಿ ಸೃಜನಾತ್ಮಕತೆ ಅನ್ನೋದು ಅದ್ಭುತವಾಗಿರುತ್ತೆ. ಅಂದ್ರೆ ಬೇರೆಯವರಂತ ಮಾಡುವಂತಹ ಕೆಲಸಗಳಲ್ಲದೆ ಇವರದೇ ಆದಂತಹ ವಿಭಿನ್ನವಾಗಿರುವಂತಹ ಅನನ್ಯವಾಗಿರುವಂತಹ ಒಂದು ಶೈಲಿ ಇವರ ವೃತ್ತಿ ಉದ್ಯೋಗಗಳಲ್ಲಿ ಒಂದು ಅತ್ಯುತ್ತಮ ಪ್ರತಿಭೆ ಮತ್ತು ಪ್ರಶಂಸೆಗಳಿಗೆ ಗುರಿಯಾಗ್ತಾ ಇರ್ತಾರೆ. ಇನ್ನ ಈ ಸಿಂಹರಾಶಿಯವರ ವಿಷಯಗಳಲ್ಲಿ ವೈವಾಹಿಕ ಜೀವನವನ್ನು ನಾವು ನೋಡುವುದಾದರೆ, ಜೀವನ ಸಂಗಾತಿಯ ಜೊತೆ ಸಣ್ಣ ಪುಟ್ಟ ಮನಸ್ಪರ್ಧೆಗಳು ಅಥವಾ ಕೆಲವೊಂದು ಸಾರಿ ಇವರಲ್ಲಿರುವಂತಹ ಈ ಅತಿ ಆಗಿರುವಂತಹ ಕೆಲವೊಂದು ವಿಷಯಗಳು ನನ್ನದೇ ವಿಷಯ ನಡೆಯಬೇಕು ಅನ್ನುವಂತಹ ಕೆಲವೊಂದು ವಿಷಯಗಳಿಂದ ಸಮ್ಟೈಮ್ಸ್ ಲೈಫ್ ಪಾರ್ಟ್ನರ್ ಮಧ್ಯೆ ಡಿಫ್ರೆನ್ಸಸ್ ಅನ್ನೋದು ಆಗ್ತಾ ಇರುತ್ತೆ. ಇನ್ನು ಮುಖ್ಯವಾಗಿ ಇವರಲ್ಲಿ ಇರುವಂತಹ ಮತ್ತೊಂದು ಅದ್ಭುತವಾಗಿರುವಂತಹ ವ್ಯಕ್ತಿತ್ವ ಏನಪ್ಪಾ ಅಂದ್ರೆ, ಬೇರೆಯವರು ಏನಾದರೂ ಸಹಾಯವನ್ನು ಬೇಡಿ ಅಥವಾ ಸಹ ಈ ಸಮಸ್ಯೆಗಳಲ್ಲಿರುವಂತಹ ವ್ಯಕ್ತಿಗಳಿಗೆ ಅದ್ಭುತ ರೀತಿಯಲ್ಲಿ ಸಹಾಯ ಮಾಡುವುದಾಗಿರ್ಬೋದು, ಪರೋಪಕಾರ ಗುಣವಾಗಿರ್ಬೋದು. ಈ ಸಮಸ್ಯೆಗಳು, ಬೇರೆಯವರ ಸಮಸ್ಯೆಗಳು ಇವರು ಅದ್ಭುತವಾಗಿ ಪರಿಷ್ಕಾರ ಮಾಡ್ತಾರೆ. ಆದರೆ ಇವರಿಗೆ ಬಂದಿರುವಂತಹ ಸಮಸ್ಯೆಗಳನ್ನು ಹೊರಗಡೆ ಹೇಳ್ಕೊಳ್ಳೋದಕ್ಕೆ ಇವರಿಗೆ ಇಷ್ಟವಾಗುವುದಿಲ್ಲ. ಎಷ್ಟೇ ನೋವಿದ್ದರೂ, ಎಷ್ಟೇ ಕಷ್ಟ ಇದ್ರೂ, ಸಮಸ್ಯೆಗಳಿದ್ರು ಒಳಗಡೆ ಹೃದಯಕ್ಕೆ ತಗೊಳ್ತಾರೆ. ಆದ್ದರಿಂದ ಸಿಂಹರಾಶಿಯಲ್ಲಿ ನಾವು ಅನೇಕ ಜನರಿಗೆ ಹೃದಯ ಪರವಾಗಿರುವಂತಹ ವಯಸ್ಸಾದ ಮೇಲೆ ಹೃದಯ ಸಂಬಂಧಿತ ಸಮಸ್ಯೆಗಳಾಗಿರ್ಬೋದು ಅಥವಾ ರಕ್ತದೊತ್ತಡ ಇತ್ಯಾದಿ ಸಮಸ್ಯೆಗಳನ್ನು ನಾವು ಕಾಣಬಹುದು. ಇನ್ನು ಇವರಲ್ಲಿರುವಂತಹ ಮತ್ತೊಂದು ಲಕ್ಷಣ ಅಂದರೆ, ಪ್ರೀತಿ ಆದ್ರೂ ಸರಿ, ದ್ವೇಷ ಆದ್ರೂ ಸರಿ ಒಂದೇ ಲೆವೆಲ್ ತೋರಿಸ್ತಾ ಇರ್ತಾರೆ. ಆದ್ದರಿಂದ ಪ್ರೀತಿ ಮಾಡೋದ್ರಲ್ಲಿ ಪ್ರೀತಿ ಅಂದರೆ ಆ ಎಮೋಷನ್, ಆ ಭಾವೋದ್ವೇಗ, ಆ ಪರ್ಟಿಕ್ಯುಲರ್ ಆಗಿ ಪ್ರೀತಿ ತೋರಿಸುವಂತಹ ಪ್ರೀತಿ ಅಷ್ಟು ಅದ್ಭುತವಾಗಿರುತ್ತೋ ಅದೇ ರೀತಿ ದ್ವೇಷ ಕೂಡ ಅದೇ ರೀತಿಯಲ್ಲೇ ಇರುತ್ತೆ. ಆದ್ದರಿಂದ ಬಹಳಷ್ಟು ಜನರು ಇವರನ್ನ ಕಠಿಣ ಹೃದಯರು ಅಂತ ಕೂಡ ಕರೀತಾ ಇರ್ತಾರೆ. ಈ ಕೆಲವೊಂದು ವಿಷಯಗಳಲ್ಲಿ ಮುಖ್ಯವಾಗಿ ಪ್ರಾಮಾಣಿಕತೆಗೆ, ಧರ್ಮಕ್ಕೆ ಬೆಲೆ ಕೊಡುವರಾಗಿರ್ತಾರೆ. ಬಟ್ ಇವರಲ್ಲಿ ಬದಲಾಯಿಸಿಕೊಳ್ಳುವಂತಹ ಮತ್ತೊಂದು ವಿಷಯ ಏನಪ್ಪಾ ಅಂದರೆ, ಇವರು ಪ್ರಶಂಸೆಗಳಿಗೆ, ಹೊಗಳಿಕೆಗೆ ಮಣಿಯುವುದು. ಅಂದರೆ ಯಾರಾದರೂ ಅದ್ಭುತವಾಗಿ ಇವರು ಮಾಡ್ತಾ ಇರುವಂತಹ ಹಾರ್ಡ್ ವರ್ಕ್ ಆಗಿರ್ಬೋದು, ಇವರ ಗುಣಗಳನ್ನು ಯಾರಾದರೂ ಪ್ರಶಂಸೆ ಮಾಡಿದ್ರೆ ಅತಿ ಅದ್ಭುತವಾಗಿ ಇವರು ಆದಷ್ಟು ಬೇಗ ಮೆಲ್ಟ್ ಆಗಿಬಿಡ್ತಾರೆ. ಆದ್ದರಿಂದ ಅಭಿನಂದನೆಗಳಿಗೆ ಮಣಿಯುವುದು ಅನ್ನುವಂತಹ ಒಂದು ಸ್ವಭಾವ ಇವರಿಗೆ ಇರುತ್ತೆ. ಅದೇ ರೀತಿ ದ್ವೇಷವನ್ನು ಸಾಧಿಸುವುದರಲ್ಲಿ ಕೂಡ ಯಾವುದಾದ್ರೂ ಒಂದು ವ್ಯಕ್ತಿಯ ಜೊತೆ ವೈಮನಸ್ಕ ಬಂದರೆ ಅದೇ ರೀತಿಯಲ್ಲಿ ಅವರ ಜೊತೆ ವರ್ಷಗಳ ಕಾಲ ಮಾತನಾಡದೆ ಇರುವುದು ಇವರ ಸ್ವಭಾವವಾಗಿರುತ್ತೆ. ಕಷ್ಟ ಬಿದ್ದು ಅಂದರೆ ಅತ್ಯುತ್ತಮವಾಗಿರುವಂತಹ ಕಷ್ಟದಿಂದ, ತುಂಬ ಹಾರ್ಡ್ ವರ್ಕ್ನಿಂದ ಜೀವನದಲ್ಲಿ ಹಂತ ಹಂತವಾಗಿ ಉನ್ನತ ಸ್ಥಿತಿಯನ್ನ ಇವರು ಪಡೀತಾರೆ. ಮುಖ್ಯವಾಗಿ ಇವರಿಗೆ ಇವರಲ್ಲಿರುವಂತಹ ಒಂದು ಶಿಸ್ತು ಭಾವನೆ, ಈ ಸಮಯ ಪಾಲನೆ ಆಗಿರ್ಬೋದು, ಪಂಕ್ಚುವಾಲಿಟಿ, ಡಿಸಿಪ್ಲಿನ್ ಇತ್ಯಾದಿ ವಿಷಯಗಳಿಗೆ ಅಧಿಕವಾಗಿ ಪ್ರಾಧಾನ್ಯತೆ ನೀಡ್ತಾ ಇರ್ತಾರೆ. ಆದ್ದರಿಂದ ಸಿಂಹರಾಶಿಯವರು ಮುಖ್ಯ ಉನ್ನತವಾಗಿರುವಂತಹ ಅಧಿಕಾರ ಹುದ್ದೆಗಳಲ್ಲಾಗಿರ್ಬೋದು, ಒಬ್ಬ ನಾಯಕನಾಗಿ ತಮ್ಮ ಸಮೂಹವನ್ನು ಒಂದು ಡಿಸಿಪ್ಲಿನ್ ಟೀಮ್ ಆಗಿ ಮಾಡುವುದಾಗಿರ್ಬೋದು, ಇಂತಹ ವೃತ್ತಿಗಳಲ್ಲಿ ಅದ್ಭುತವಾಗಿ ಯಶಸ್ವಿಯಾಗ್ತಾರೆ. ಇನ್ನು ವೈಯಕ್ತಿಕವಾಗಿ ವೈಯಕ್ತಿಕ ಗೌರವ, ಮುಖ್ಯವಾಗಿ ಕುಟುಂಬದ ಗೌರವ ಇತ್ಯಾದಿ ವಿಷಯಗಳಿಗೆ ಅಧಿಕ ಪ್ರಾಮುಖ್ಯತೆಯನ್ನು ನೀಡ್ತಾ ಇರ್ತಾರೆ. ಇವರು ಎಷ್ಟೇ ಕಷ್ಟ ಬಿದ್ರೂ ಕೂಡ, ಎಷ್ಟೇ ಹಾರ್ಡ್ ವರ್ಕ್ ಮಾಡಿದ್ರೂ ಕೂಡ ಅದರಿಂದ ಇವರ ಕುಟುಂಬಕ್ಕೆ ಆಧಾರವಾಗಿ, ಕುಟುಂಬದಲ್ಲಿ ಯಾವುದೇ ವ್ಯಕ್ತಿಗೆ ಸಮಸ್ಯೆ ಬಂದರೂ ಕೂಡ ಅವರಿಗೆ ಸಮಸ್ಯೆ ಬಂದಿದೆ ಅನ್ನುವ ರೀತಿಯಲ್ಲಿ ಇವರು ಪ್ರತಿಕ್ರಿಯೆಯನ್ನು ನೀಡ್ತಾ ಇರ್ತಾರೆ. ಆದ್ದರಿಂದ ಎಷ್ಟೇ ಒಳ್ಳೆಯತನ, ಎಷ್ಟೇ ಅರ್ಥ ಮಾಡಿಕೊಳ್ಳುವಂತಹ ಪರೋಪಕಾರ ಗುಣವಿದ್ದರೂ ಕೂಡ ಸಮಾಜ ಇವರ ಮೇಲೆ ಒಂದು ಕಠಿಣ ಹೃದಯ ಅಂತ ಹೇಳ್ತಾರೆ. ಆದ್ದರಿಂದ ಇವರು ಸ್ವಾಭಾವಿಕವಾಗಿ ಆ ರೀತಿ ಇಲ್ಲದಿದ್ದರೂ ಕೂಡ ಸಮಾಜ ದೃಷ್ಟಿಯಲ್ಲಿ ಕಠಿಣ ಹೃದಯಗಳಾಗಿ ಇರ್ತಾರೆ. ಇನ್ನು ಇವರನ್ನ ಭಯದಿಂದಾನೋ ಅಥವಾ ಮತ್ತೊಂದು ವಿಷಯದಿಂದಾನೋ ಇವರನ್ನ ಎದುರಿಸೋದು ಅಥವಾ ಕಂಟ್ರೋಲಲ್ಲಿ ಅದುಪಲ್ಲಿಟ್ಕೊಳ್ಳೋದು ಅನ್ನೋದು ತುಂಬ ಕಷ್ಟವಾಗಿರುವಂತಹ ವಿಷಯ. ಆದ್ದರಿಂದ ಯಾವುದೇ ಭಯ ಅನ್ನೋದು ಇವರ ರಾಶಿಯಲ್ಲಿ ಆಗಿ ಇವರ ಗುಣಗಳಲ್ಲಿ ಇರುವುದಿಲ್ಲ. ಇನ್ನು ನವೆಂಬರ್ ಮಾಸದಲ್ಲಿ ಸಿಂಹರಾಶಿಯಲ್ಲಿ ಆಗ್ತಾ ಇರುವಂತಹ ಗ್ರಹ ಸಂಚಾರ ಗೋಚಾರ ಫಲಗಳನ್ನು ನಾವು ನೋಡುವುದಾದರೆ, ಈಗ ಮುಖ್ಯವಾಗಿ ನಾಲ್ಕನೇ ಭಾವ ಅಂದರೆ ಚತುರ್ಥ ಸ್ಥಾನ ಮಾತೃಸ್ಥಾನವಾಗಿರುವಂತಹ ಅರ್ಧಾಷ್ಟಮದಲ್ಲಿ ಈಗ ಕುಜ ರವಿಯರು ಈಗ ಇರ್ತಾರೆ. ಇನ್ನು ಆಗಿರುವಂತಹ ಗುರುಬಲ ಏನಾದರೂ ಬಲವನ್ನು ನೀಡ್ತಾ ಇದೆಯಾ? ಗುರುಗ್ರಹ ಬದಲಾಗಿದಂತಹ ತಾತ್ಕಾಲಿಕವಾಗಿ ಒಂದು 45 ದಿನಗಳ ಕಾಲ ಏನಾದರೂ ಅನುಕೂಲತೆ ನೀಡ್ತಾ ಇದೆ ಅಂದರೆ ಅವರು ವ್ಯಯಭಾವದಲ್ಲಿ ಗುರುವಿನ ಸಂಚಾರ ಅನ್ನೋದು ಗೋಚಾರವಾಗ್ತಾ ಇದೆ. ಇನ್ನು 16ನೇ ತಾರೀಕುವರೆಗೂ ರಾಶ್ಯಾಧಿಪತಿ ರವಿ ತುಂಬ ಯೋಗಕಾರಕನಾಗಿರ್ತಾರೆ. ಆದ ಮೇಲೆ 16ರಿಂದ ಸ್ವಲ್ಪ ರವಿಯ ಬಲವು ಕೂಡ ಸ್ವಲ್ಪ ಕಮ್ಮಿಯಾಗುತ್ತೆ. ಇನ್ನು ಬುಧ ಶುಕ್ರರು ಸ್ವಲ್ಪ ದಶಮ ಸ್ಥಾನದಲ್ಲಿ ಯೋಗಕಾರಕರಾಗಿ ಕೆಲವೊಂದು ಶುಭ ಫಲಗಳನ್ನು, ಆ ಫಲಗಳೇನು, ಯಾವ ವಿಷಯಗಳಲ್ಲಿ ಮುಂಜಾಗ್ರತೆ ಕ್ರಮ ತಗೋಬೇಕು ಅನ್ನುವಂತಹ ವಿಷಯಗಳು ನೋಡುವುದಾದರೆ, ಇನ್ನು ಹಿಂದಿನ ತಿಂಗಳವರೆಗೂ ಯೋಗಕಾರಕನಾಗಿರುವಂತಹ ಕುಜ ಮಹಾಶಯ, ಕೆಂಪು ಗ್ರಹ ಅಂತ ಏನು ಕರಿತೀವೋ, ಮಂಗಳ ಅಂಗಾರಕ ಅಂತ ಏನು ಕರಿತೀವೋ, ಅವರೀಗ ಅರ್ಧಾಷ್ಟಮದಲ್ಲಿ ನಾಲ್ಕನೇ ಭಾವದಲ್ಲಿ ಬಂದು ಸ್ವಲ್ಪ ಸವಾಲುಗಳನ್ನು ನೀಡ್ತಾ ಇರ್ತಾರೆ.
ಸ್ವಲ್ಪ ಕೆಲವೊಂದು ವಿಷಯಗಳಲ್ಲಿ ಸ್ವಲ್ಪ ಮಟ್ಟಿಗೆ ಪ್ರತಿಕೂಲ ಫಲಗಳನ್ನು ನೀಡಿದರೂ ಇವರಲ್ಲಿರುವಂತಹ ಆತ್ಮವಿಶ್ವಾಸ, ಧೈರ್ಯದಿಂದ ಎಂತಹ ಸಮಸ್ಯೆ ಬಂದರೂ ಅದನ್ನು ಎದುರಿಸುವಂತಹ ಶಕ್ತಿ ಸಾಮರ್ಥ್ಯವು ಇವರಲ್ಲಿ ಇರುತ್ತೆ. ಇನ್ನು ಈ ಮಾಸದಲ್ಲಿ ಮುಖ್ಯವಾಗಿ ಹಣಕಾಸಿನ ವ್ಯವಹಾರಗಳಲ್ಲಿ ಈಗ ಅಧಿಕ ಅಂದರೆ ಅವಶ್ಯಕ ಖರ್ಚುಗಳು ಆಕಸ್ಮಿಕವಾಗಿ ಬರುವುದರಿಂದ ಆದಾಯಕ್ಕಿನ್ನ ಖರ್ಚುಗಳ ಸ್ಥಾನ ಅಂದರೆ ಅಧಿಕವಾಗಿ ಆಗಿರುವುದರಿಂದ ಸ್ವಲ್ಪದ ಮಟ್ಟಿಗೆ ಹಣಕಾಸಿನ ಸಮಸ್ಯೆ ಅಥವಾ ಪ್ರತಿನಿತ್ಯವೂ ಮಾಡ್ತಾ ಇರುವಂತಹ ಹೂಡಿಕೆ ಉಳಿತಾಯಗಳಿಗೆ ಈ ಮಾಸದಲ್ಲಿ ಸ್ವಲ್ಪ ತೊಂದರೆಯಾಗಬಹುದು. ಇನ್ ಕೇಸ್ ಪ್ರತಿ ತಿಂಗಳು ಏನಾದರೂ EMI loans ಆ ರೀತಿ ಪೇ ಮಾಡ್ತಾ ಇದ್ರೆ ಈಗ ಆಕಸ್ಮಿಕವಾಗಿ ಬರ್ತಾ ಇರುವಂತಹ ಖರ್ಚುಗಳ ಮುಖಾಂತರ ಅವುಗಳನ್ನು ಅಂದರೆ ಕ್ಲಿಯರ್ ಮಾಡೋದಕ್ಕೆ ಸ್ವಲ್ಪ ತೊಂದರೆ ಆಗಬಹುದು. ಅದರಲ್ಲಿಯೂ ಕೂಡ ಇವರು ಮಾಡುವಂತಹ ಖರ್ಚುಗಳು ಕುಟುಂಬ ಅವಶ್ಯಕತೆಗಳಿಗೆ, ಕುಟುಂಬದಲ್ಲಿ ಸಂತಾನದ ವಿಷಯದಲ್ಲಾಗಿರ್ಬೋದು, ಕುಟುಂಬ ಅವಶ್ಯಕತೆಗಳಿಗಾಗಿರ್ಬೋದು, ಕುಟುಂಬದಲ್ಲಿ ನಡೀತಾ ಇರುವಂತಹ ಶುಭ ಕಾರ್ಯಗಳಿಗೋಸ್ಕರ ಆಗಿರ್ಬೋದು, ಅಧಿಕ ಮೊತ್ತದಲ್ಲಿ ಖರ್ಚು ಮಾಡುವಂತಹ ಸಾಧ್ಯತೆಯು ಈ ಮಾಸದಲ್ಲಿ ಗೋಚಾರವಾಗ್ತಾ ಇದೆ. ಅದೇ ರೀತಿ ವೃತ್ತಿ ಉದ್ಯೋಗ ಸ್ಥಾನಗಳಲ್ಲಿ ನಾವು ನೋಡುವುದಾದರೆ ಅದು ಮುಖ್ಯವಾಗಿ ಪ್ರೈವೇಟ್ ಸೆಕ್ಟರಲ್ಲಿರುವಂತಹ ವ್ಯಕ್ತಿಗಳಿಗೆ ಈ ಸಂದರ್ಭದಲ್ಲಿ ಅಥವಾ ಗೌರ್ಮೆಂಟ್ ಆಫೀಸಲ್ಲಿ ಗೌರ್ಮೆಂಟ್ ಸರ್ಕಾರಿ ಉದ್ಯೋಗಗಳು ಮಾಡ್ತಾ ಇರುವಂತಹ ವ್ಯಕ್ತಿಗಳಿಗೆ ಈ ಆಕಸ್ಮಿಕವಾಗಿ ಅನಿರೀಕ್ಷಿತವಾಗಿರುವಂತಹ ಬದಲಾವಣೆಗಳಾಗಿರ್ಬೋದು, ಡಿಪ್ಯುಟೇಷನ್ ಮೇಲಾಗಿರಬಹುದು, ಈಗ ಕುಟುಂಬದಿಂದ ತಮ್ಮ ಸ್ಥಾನದಿಂದ ದೂರದ ಪ್ರದೇಶಕ್ಕೆ ಹೋಗುವಂತಹ ಸಂದರ್ಭಗಳು ಈ ಮಾಸದಲ್ಲಿ ಆಗಬಹುದು. ಅದೇ ರೀತಿ ಈಗ ಈ ಕೆಲಸ ಮಾಡ್ತಾ ಇರುವಂತಹ ವರ್ಕಿಂಗ್ ಅವರ್ಸ್ ಏನಿರುತ್ತೆ, ಈಗ ಪ್ರೈವೇಟ್ ಸೆಕ್ಟರಲ್ಲಿ ಶಿಫ್ಟ್ಸ್ ಇರುತ್ತೆ. ಈ ಶಿಫ್ಟ್ಸ್ ಅಲ್ಲಿ ಕೂಡ ಇಷ್ಟು ದಿನ ಜನರಲ್ ಶಿಫ್ಟ್ ಅಂತ ಅಥವಾ ಡೇ ಶಿಫ್ಟ್ ಮಾಡ್ತಾ ಇರ್ತಾರೆ. ಬಟ್ ಸಡನ್ ಆಗಿ ಈ ಸಂದರ್ಭದಲ್ಲಿ ಈ ಶಿಫ್ಟ್ಗಳಲ್ಲಿ ಬದಲಾವಣೆ, ಮಾಡುವಂತಹ ಕೆಲಸದ ಸಮಯದಲ್ಲಿ ಬದಲಾವಣೆ ಅನ್ನೋದು ಸ್ವಲ್ಪ ನಿದ್ದೆಗೆ ಅಥವಾ ಆತಂಕವನ್ನು ಮೂಡಿಸ್ತಾ ಇರುತ್ತೆ. ಇನ್ನು ಈ ಸಂದರ್ಭದಲ್ಲಿ ಈ ವೃತ್ತಿ ಉದ್ಯೋಗಗಳ ವಿಷಯಗಳಲ್ಲಾಗಿರ್ಬೋದು, ವ್ಯಾಪಾರ ವಿಷಯಗಳಲ್ಲಾಗಿರ್ಬೋದು, ಕುಟುಂಬ ಸದಸ್ಯರಿಗೆ ಕೆಲವೊಂದು ದಿನಗಳ ಕಾಲ ದೂರ ಪ್ರಾಂತಗಳಿಗೆ ಅಥವಾ ಬೇರೆ ರಾಜ್ಯಗಳಿಗೆ ಹೋಗುವಂತಹ ಸಾಧ್ಯತೆಯು ಈ ಮಾಸದಲ್ಲಿ ಗೋಚಾರವಾಗ್ತಾ ಇದೆ. ಅದರ ಜೊತೆಗೆ ಕೆಲಸದಲ್ಲಿರುವಂತಹ ಒತ್ತಡ ಮತ್ತು ಅದರ ಜೊತೆಗೆ ಈ ಅನಾವಶ್ಯಕ ಅವಶ್ಯಕ ಖರ್ಚುಗಳಿಂದ ಈ ಮಾಸ ಆದಾಯ ಹಣಕಾಸಿನ ವಿಷಯಗಳಲ್ಲಿ ಸ್ವಲ್ಪ ತೊಂದರೆಯನ್ನು ಎದುರಿಸುವಂತಹ ಸಾಧ್ಯತೆಯು ಇರುತ್ತೆ. ಸಪ್ತಮದ ಭಾವದಲ್ಲಿರುವಂತಹ ರಾಹು, ಅದೇ ರೀತಿ ಅಷ್ಟಮ ಭಾವದಲ್ಲಿ ಇರುವಂತಹ ಶನಿ ಪರಮಾತ್ಮ ಈಗ ಅನೇಕ ವಿಷಯಗಳಲ್ಲಿ ಅಂದರೆ ಕೆಲವೊಂದು ಪ್ರಯಾಣಗಳ ಮುಖಾಂತರ ಆಗುವಂತಹ ಸುಸ್ತು, ಪ್ರಯಾಣಗಳ ಮುಖಾಂತರ ಕೆಲವೊಂದು ಪ್ರಯಾಣಗಳು ಪೋಸ್ಟ್ಪೋನ್ ಆಗೋದು ಅಥವಾ ಪ್ರಯಾಣಗಳಲ್ಲಿ ಆತಂಕಗಳು ಇದ್ರೂ ದೂರ ಪ್ರಾಂತ ಪ್ರಯಾಣಗಳು ಮಾಡುವಂತಹ ಅಥವಾ ವಿದೇಶಗಳಲ್ಲಿ ವಿದ್ಯಾ, ಉದ್ಯೋಗ ಇತ್ಯಾದಿ ವಿಷಯಗಳಿಂದ ವಿದೇಶಕ್ಕೆ ಹೋಗಬೇಕು ಅನ್ನುವಂತಹ ಪ್ರಯತ್ನ ಮಾಡ್ತಾ ಇರುವಂತಹ ಸಿಂಹರಾಶಿಯವರಿಗೆ ಈ ಮಾಸ ಅನುಕೂಲವಾಗಿರುತ್ತೆ. ಮಾಡುವಂತಹ ಪ್ರಯತ್ನಗಳು ಸಫಲೀಕೃತವಾಗಿರುತ್ತೆ. ಇನ್ನು ಯಾವುದಾದ್ರೂ ವ್ಯಾಪಾರಗಳಲ್ಲಿ, ವ್ಯಾಪಾರ ವಿಷಯಗಳಲ್ಲಾಗಿರ್ಬೋದು ಅಥವಾ ಉದ್ಯಮಿಗಳಾಗಿರಬಹುದು, ಅವರು ಇನ್ವೆಸ್ಟ್ಮೆಂಟ್ಸ್ ಅಂತ ಅಥವಾ ಗೃಹ ನಿರ್ಮಾಣ ಆಗಿರಬಹುದು, ಕೆಲವೊಂದು ವಿಷಯಗಳಲ್ಲಿ ಹೂಡಿಕೆಗಳು ಮಾಡುವಂತಹ, ಇನ್ವೆಸ್ಟ್ಮೆಂಟ್ ಮಾಡುವಂತಹ, ಈಗ ಖರ್ಚು ಮಾಡುವಂತಹ, ನೀವು ಒಂದು ರೀತಿ ಬಡ್ಜೆಟ್ ಇಟ್ಕೊಂಡಿರ್ತೀರಾ, ಎಕ್ಸ್ಪೆಕ್ಟೇಷನ್ ಒಂದು ರೀತಿ ಇರುತ್ತೆ, ಬಟ್ ಫೈನಲ್ ಆಗಿ ಬರುವಂತಹ ಖರ್ಚು, ಆಗುವಂತಹ ಖರ್ಚು ಎಕ್ಸ್ಪೆಕ್ಟೇಷನ್ ಮೀರಿ ಇರುತ್ತೆ. ಅದು ದುಪ್ಪಟ್ಟು ಆಗ್ಬೋದು ಅಥವಾ ಅದಕ್ಕಿಂತ ಡಬಲ್ ಆಗ್ಬೋದು. ಈ ಸಂದರ್ಭದಲ್ಲಿ ನಿಮ್ಮ ಎಕ್ಸ್ಪೆಕ್ಟೇಷನ್ಸ್ಗೆ ಮೀರಿ ಇನ್ವೆಸ್ಟ್ಮೆಂಟ್ ಮಾಡುವಂತಹ ಸಮಸ್ಯೆಗಳು, ಅಂದರೆ ನೀವು ಒಂದು ಪರ್ಟಿಕ್ಯುಲರ್ ಕೊಟೇಶನ್ ಮಾಡ್ಕೊಂಡಿರ್ತೀರ, ಇಷ್ಟು ರೇಟ್ ಆಗ್ಬೋದು, ಅಥವಾ ಒಂದು ಪ್ಲಾನಿಂಗ್ ಮಾಡ್ಕೊಂಡಿರ್ತೀರ, ಇಷ್ಟು ಅಮೌಂಟಲ್ಲಿ ಮುಗಿಸ್ಬೋದು ಅಂತ. ಬಟ್ ಈ ಸಂದರ್ಭದಲ್ಲಿ ಬೆಳೆದಿರುವಂತಹ ರೇಟ್ಸ್ ಆಗಿರ್ಬೋದು ಅಥವಾ ಕೆಲವೊಂದು ಸಂದರ್ಭಗಳಲ್ಲಿ ಆಕಸ್ಮಿಕವಾಗಿ ಈ ಪ್ರೈಸಿಂಗಲ್ಲಿ ಡಿಫ್ರೆನ್ಸಸ್ ಬರೋದ್ರಿಂದ ಎಕ್ಸ್ಪೆಕ್ಟೇಷನ್ಸ್ಗೆ ಮೀರಿ ಹೂಡಿಕೆಗಳು ಮಾಡುವಂತಹ ಸಂದರ್ಭಗಳು ಬರಬಹುದು. ಆದರೆ ಈ ಸಂದರ್ಭದಲ್ಲಿ ಯಾವುದೇ ವಿಷಯದಲ್ಲಿ ಮುಖ್ಯವಾದಂತಹ ನಿರ್ಧಾರಗಳು ತಗೊಳ್ಳುವಂತಹ ಸಂದರ್ಭಗಳಲ್ಲಿ ಅಥವಾ ಆವೇಶದಿಂದ, ಕೋಪದಿಂದ ಕ್ಷಣಿಕಾವೇಶ ನಿರ್ಧಾರಗಳಿಗೆ ತಗೊಳ್ಳೋಕೆ ಹೋಗಬೇಡಿ. ಸೊ ಒಂದಕ್ಕೆ ಎರಡು ಬಾರಿ ಯೋಚನೆ ಮಾಡಿ ನಿಮ್ಮ ನಿರ್ಧಾರಗಳನ್ನು ತಗೋಬೇಕಾಗಿರುತ್ತೆ. ಈ ಸಂದರ್ಭದಲ್ಲಿ ಯಾರಿಗಾದರೂ ಅಶ್ಯೂರೆನ್ಸ್ ಕೊಡುವಂತಹ ಸಂದರ್ಭಗಳಲ್ಲಿ, ಗ್ಯಾರಂಟಿ ಕೊಡುವಂತಹ ಸಂದರ್ಭಗಳಲ್ಲಿ, ಮಾತು ಕೊಡುವಂತಹ ಸಂದರ್ಭಗಳಲ್ಲಿ ಅದು ನೀವು ಕೊಟ್ಟಿರುವಂತಹ ಮಾತು ನೆರವೇರ್ಸೋಕ್ಕಾಗುತ್ತಾ, ಪ್ರಯತ್ನ ಮಾಡ್ತೀನಿ, ನನ್ನ ಪ್ರಯತ್ನ ನಾನು ಮಾಡ್ತೀನಿ, ಅಥವಾ ಖಂಡಿತ ಹೆಲ್ಪ್ ಮಾಡ್ತೀನಿ ಅನ್ನೋದಕ್ಕೂ ನಾನು ಪ್ರಯತ್ನ ಮಾಡ್ತೀನಿ ಅನ್ನೋದಕ್ಕೂ ತುಂಬ ಡಿಫ್ರೆನ್ಸ್ ಇರುತ್ತೆ. ಆದ್ದರಿಂದ ಯಾರಿಗಾದರೂ ಒಂದು ಪ್ರಾಮಿಸ್ ಮಾಡ್ತಾ ಇದ್ರೆ ಹಣಕಾಸಿನ ವಿಷಯಗಳಲ್ಲಾಗಿರ್ಬೋದು ಅಥವಾ ಮಾತು ವಿಷಯಗಳಲ್ಲಾಗಿರ್ಬೋದು, ಕೆಲವೊಂದು ವಿಷಯಗಳಲ್ಲಿ ಅಥವಾ ವೈವಾಹಿಕ ಅಂದರೆ ಮುಖ್ಯವಾಗಿ ನಿಮ್ಮ ಮನೆಯಲ್ಲಿ ವಿವಾಹಕ್ಕೆ ಸಂಬಂಧಪಟ್ಟಿರುವಂತಹ ವಿಷಯಗಳಲ್ಲಿ ನೀವು ಯಾರ ಅಭಿಪ್ರಾಯ, ಇತರ ಕುಟುಂಬ ಸದಸ್ಯರ ಅಭಿಪ್ರಾಯವನ್ನು ಕೂಡ ತಿಳ್ಕೊಂಡು ನೀವು ಅಶ್ಯೂರೆನ್ಸ್ ಕೊಡಬೇಕಾಗಿರುತ್ತೆ. ಇನ್ ಕೇಸ್ ಏನಾಗುತ್ತೆ, ಇನ್ ಕೇಸ್ ಸ್ವಲ್ಪ ಏನಾದರೂ ಹೆಚ್ಚು ಕಮ್ಮಿ ಬಂದ್ರೂ ಕೂಡ ನಿಮ್ಮ ಪ್ರಾಮಿಸ್ ಬ್ರೇಕ್ ಹಾಕುವುದಕ್ಕೆ ಅಥವಾ ನಿಮ್ಮ ಮನಸ್ಸಿನಲ್ಲಿ ಅಯ್ಯೋ ನನ್ನ ಮಾತು ಕೊಟ್ಟು ತಪ್ಪನ್ನಲ್ಲ ಅನ್ನುವಂತಹ ಕೆಲವೊಂದು ಸಂದರ್ಭಗಳಿಂದ ನಿಮಗೆ ಅನಾವಶ್ಯಕ ಕೋಪ ಬರುವುದಕ್ಕೆ, ಆವೇಶಕ್ಕೆ ಒಳಗಾಗುವುದಕ್ಕೆ ಚಾನ್ಸಸ್ ಇರುತ್ತೆ. ಇನ್ನು ಈ ಸಂದರ್ಭದಲ್ಲಿ ಮುಂಚೆ ಹೇಳಿದ್ನಲ್ವಾ, ಸ್ವಲ್ಪ ಸ್ಥಾನ ಬದಲಾವಣೆ ಅನ್ನೋದಿರುತ್ತೆ. ಕೆಲವೊಂದು ದಿನಗಳ ಕಾಲ ದೂರ ಪ್ರಾಂತಗಳಲ್ಲಿ ಅಥವಾ ಇತರ ರಾಜ್ಯಗಳಲ್ಲಿ ವೃತ್ತಿ, ಉದ್ಯೋಗ, ವ್ಯಾಪಾರ ವಿಷಯಗಳಿಗೋಸ್ಕರ ಕೆಲವೊಂದು ದಿನಗಳ ಕಾಲ ನೀವು ಇತರ ಪ್ರಾಂತಗಳು, ಬೇರೆ ಪ್ರಾಂತಗಳಲ್ಲಿ ಹೋಗಿ ವಾಸ ಮಾಡಬೇಕಾಗಿರುತ್ತೆ. ಇನ್ ಕೇಸ್ ನೀವೇನಾದರೂ ಫ್ರೀಯಾಗಿ ಬುಕ್ ಮಾಡ್ಕೊಂಡಿದ್ರೆ, ಪ್ಲಾನ್ ಮಾಡ್ಕೊಂಡಿದ್ರೆ ಕೆಲವೊಂದು ತೀರ್ಥಯಾತ್ರೆಗಳಾಗಿರ್ಬೋದು ಅಥವಾ ಟ್ರಿಪ್ಗಳಾಗಿರ್ಬೋದು.
ಕೆಲವೊಂದು ವಿಹಾರ ಯಾತ್ರೆಗಳಾಗಿರಬಹುದು, ಕುಟುಂಬದ ಜೊತೆಗೆ ಕೆಲವೊಂದು ದಿನಗಳ ಕಾಲ ಹೋಗಿ ಬರೋಣ ಅಂದ್ಕೊಂಡಿರುವಂತಹ ನಿಮ್ಮ ಪ್ಲಾನಿಂಗ್ಸ್ ಏನಿರುತ್ತೋ, ನಿಮ್ಮಲ್ಲಿರುವಂತಹ ಈ ಬ್ಯುಸಿ ಸ್ಕೆಡ್ಯೂಲ್ ಆಗಿರ್ಬೋದು, ಕೆಲಸದ ಒತ್ತಡದಿಂದ ಪೋಸ್ಟ್ಪೋನ್ ಆಗುವುದಕ್ಕೆ, ಆದ್ದರಿಂದ ಕುಟುಂಬಸ್ಥರಿಗೆ ಕೆಲವೊಂದು ವಿಷಯಗಳಲ್ಲಿ ನಿರಾಶೆ ಮೂಡುವುದಕ್ಕೆ ಕಾರಣವಾಗ್ತಾ ಇರುತ್ತೆ. ಆದ್ದರಿಂದ ಇನ್ನೊಂದು ಸಾರಿ ಮತ್ತೊಂದು ಸಾರಿ ಫೇಕ್ ಪ್ರಾಮಿಸಸ್ಸು ಅಥವಾ ಅನಾವಶ್ಯಕವಾಗಿ ಮಾತು ಕೊಡೋದು, ಈ ವಿಷಯಗಳಲ್ಲಿ ಸ್ವಲ್ಪ ಯೋಚನೆ ಮಾಡಿ ಮನೆಯವರಿಗೆ ಹೇಳಿ. ಸುಮ್ಮನೆ ಆಸೆ ಮೂಡಿಸಿ ಆ ಕೊನೆ ಕ್ಷಣದಲ್ಲಿ ಎಲ್ಲ ರೆಡಿ ಮಾಡ್ಕೊಂಡಿರುವಂತಹ ಕೊನೆ ಕ್ಷಣದಲ್ಲಿ ಇಲ್ಲ ಆಗಲ್ಲ ಮತ್ತೊಂದು ಸಾರಿ ನೋಡೋಣ ಅಂದರೆ ಅದು ತುಂಬ ನಿರಾಶೆಯನ್ನು ಉಂಟು ಮಾಡುತ್ತೆ ಅಂತ ಹೇಳ್ತಾ ಇದ್ದೇನೆ. ಇನ್ನು ಅದೇ ರೀತಿ ಈ ಸಂದರ್ಭದಲ್ಲಿ ಸ್ವಲ್ಪ ಆರೋಗ್ಯಕ್ಕೆ ಸಂಬಂಧಪಟ್ಟಿರುವಂಥ ಸಮಸ್ಯೆಗಳಾಗಿರ್ಬೋದು, ಅಥವಾ ತೂಕದ ಹೆಚ್ಚಳ ಆಗಿರೋದ್ರಿಂದ ಸ್ವಲ್ಪ ಒಬೆಸಿಟಿ ಪ್ರಾಬ್ಲಮ್ಸ್ ಆಗಿರ್ಬೋದು, ಅಥವಾ ದೈಹಿಕ ವ್ಯಾಯಾಮ ಮಾಡದೇ ಇಲ್ಲದಿರುವಂತಹ ಸಂದರ್ಭಗಳಲ್ಲಿ, ಸರಿಯಾದ ಸಮಯದಲ್ಲಿ ಆಹಾರ ತಗೊಳ್ಳೋ ಇರುವಂತಹ ಸಂದರ್ಭಗಳಲ್ಲಿ ಸ್ವಲ್ಪ ಜೀರ್ಣಾಶಯಕ್ಕೆ ಸಂಬಂಧಪಟ್ಟಿರುವಂತಹ ಸಮಸ್ಯೆಗಳಾಗಿರ್ಬೋದು, ಅಥವಾ ಮೂಳೆಗಳಿಗೆ ಸಂಬಂಧಪಟ್ಟಿರುವಂತಹ ಸಮಸ್ಯೆಗಳಾಗಿರ್ಬೋದು, ಸ್ವಲ್ಪ ಫಾಸ್ಟಾಗಿ ಹೋಗುವಂತಹ ಸಂದರ್ಭಗಳಲ್ಲಿ ಅಥವಾ ಯಾವುದಾದ್ರೂ ಮೂಮೆಂಟ್ ಆಗುವಂತಹ ಸಂದರ್ಭಗಳಲ್ಲಿ ಈ ಸಂದರ್ಭದಲ್ಲಿ ಸ್ವಲ್ಪ ಪೆಟ್ ಮಾಡಿಕೊಳ್ಳೋದು, ಬೋನ್ಸ್ ಸ್ವಲ್ಪ ಫ್ರ್ಯಾಕ್ಚರ್ ಆಗೋದು ಇತ್ಯಾದಿ ಸಮಸ್ಯೆಗಳು ಹುಷಾರಾಗಿರ್ಬೇಕಾಗಿರುತ್ತೆ. ಗಾಡಿ ಓಡಿಸುವಾಗ ಆಗಿರ್ಬೋದು, ಅಥವಾ ಕೆಲವೊಂದು ವಿಷಯಗಳನ್ನು ಅಂದರೆ ತುಂಬ ತೂಕ ಇರುವಂತಹ, ಭಾರ ಇರುವಂತಹ ವಸ್ತುಗಳನ್ನು ಕ್ಯಾರಿ ಮಾಡುವಂತಹ ಸಂದರ್ಭಗಳಲ್ಲಿ ಸ್ವಲ್ಪ ಮುಂಜಾಗ್ರತೆ ಕ್ರಮಗಳನ್ನು ತಗೊಂಡು ನಿಮ್ಮ ಆರೋಗ್ಯ ಮತ್ತು ಮುಖ್ಯವಾಗಿ ಬೋನ್ ರಿಲೇಟೆಡ್ ಇಶ್ಯೂಸ್ ಬಗ್ಗೆ ಹುಷಾರಾಗಿರ್ಬೇಕಾಗುತ್ತೆ. ಇನ್ನು ಈ ಸಂದರ್ಭದಲ್ಲಿ ಚರ್ಮ ಸಂಬಂಧಪಟ್ಟಿರುವಂತಹ ಸಮಸ್ಯೆ, ಸ್ಕಿನ್ ರಿಲೇಟೆಡ್ ಡಿಸೀಸಸ್ ಆಗಿರ್ಬೋದು, ಅಥವಾ ಡ್ರೈ ಸ್ಕಿನ್ ಆಗೋದು, ಈ ವಿಷಯಗಳಿಂದ ಕೆಲವೊಂದು ಸಮಸ್ಯೆಗಳು ಇದ್ರೂ ಕೂಡ, ಬಟ್ 12ನೇ ಸ್ಥಾನಕ್ಕೆ ಬಂದಿರುವಂತಹ, ವ್ಯಯ ಭಾವಕ್ಕೆ ಬಂದಿರುವಂತಹ ಗುರು ಮಹಾಶಯರು ಈ ರಾಶ್ಯಾಧಿಪತಿಯಾಗಿರುವಂತಹ ರವಿಗೆ ಮಿತ್ರಗ್ರಹ ಆಗಿರೋದ್ರಿಂದ ಈಗ ಈ ಪರ್ಟಿಕ್ಯುಲರ್ ಆಗಿ ಈ ಕೆಲವೊಂದು ಸಮಸ್ಯೆಗಳಿಂದ, ಕೆಲವೊಂದು ಜವಾಬ್ದಾರಿಗಳಿಂದ, ಕೆಲವೊಂದು ಆತಂಕಗಳಿಂದ, ಸಾಲದ ಸಮಸ್ಯೆಗಳಿಂದ ಈ ಸಂದರ್ಭಗಳಲ್ಲಿ ಹೊರಗಡೆ ಬರೋದಕ್ಕೆ ಅಥವಾ ಸಾಲಗಳನ್ನು ಕ್ಲಿಯರ್ ಮಾಡೋದಕ್ಕೆ ಅನುಕೂಲವಾಗಿರುತ್ತೆ. ಅನುಕೂಲ ಫಲಗಳ ಬಗ್ಗೆ ಮಾತಾಡುವುದಾದರೆ ಕೆಲವೊಂದು ವಿಷಯಗಳಿಂದ ಹೊರಗಡೆ ಬರೋದಕ್ಕೆ ಅನುಕೂಲವಾಗಿರುತ್ತೆ. ನಿಮ್ಮ ಸಮ್ಮುಖದಲ್ಲಿ, ನಿಮ್ಮ ಆಧ್ವರ್ಯದಲ್ಲಿ ಕೆಲವೊಂದು ಶುಭ ಕಾರ್ಯಗಳು ನಡೆಯೋದಕ್ಕೆ, ಕೆಲವೊಂದು ಶುಭ ವಿಷಯಗಳು ನಡೆಯೋದಕ್ಕೆ ಈ ಸಂದರ್ಭದಲ್ಲಿ ನಿಮಗೆ ಅತ್ಯಧಿಕ ಪ್ರಾಮುಖ್ಯತೆಯನ್ನು ನೀಡ್ತಾರೆ. ನಿಮ್ಮನ್ನು ಮುಂದೆ ನಿಲ್ಲಿಸಿ ಕೆಲವೊಂದು ನಿಮ್ಮ ಕೈ ಮೇಲೆ ಕೆಲವೊಂದು ಒಳ್ಳೆಯ ವಿಷಯಗಳು, ಧರ್ಮ ವಿಷಯಗಳು ನಡೆಯೋದಕ್ಕೆ ಅನುಕೂಲಗಳಲ್ಲಿ ಇನ್ ಕೇಸ್ ನೀವು ಮಾಡದೇ ಇರುವಂತಹ ಅಥವಾ ನಿಮಗೆ ಸಂಬಂಧವೇ ಇಲ್ದಿರುವಂತಹ ಕೆಲವೊಂದು ಆರೋಪಗಳಾಗಿರ್ಬೋದು, ನಿಂದೆಗಳಾಗಿರ್ಬೋದು ನಿಮ್ಮ ಮೇಲೆ ಬಂದಿದ್ದರೆ, ಬಟ್ ಈಗ ರಿಯಾಲಿಟಿ ಗೊತ್ತಾಗುತ್ತೆ, ಯಾರು ಆ್ಯಕ್ಚುಲಿ ಮಾಡಿದ್ದು, ಯಾರನ್ನ ಬ್ಲೇಮ್ ಮಾಡಿದ್ವಿ, ಅನಾವಶ್ಯಕವಾಗಿ ಅವರನ್ನು ನಾವು ತಪ್ಪಾಗಿ ತಿಳ್ಕೊಂಡ್ವಿ ಅನ್ನುವಂತಹ ಪಶ್ಚಾತ್ತಾಪ ಕುಟುಂಬ ಸದಸ್ಯರಿಗಾಗಿರ್ಬೋದು, ಸಹೋದ್ಯೋಗಿಗಳಿಗಾಗಿ ಬರುತ್ತೆ. ಆದ್ದರಿಂದ ಈ ಸಂದರ್ಭದಲ್ಲಿ ನಿಮ್ಮಲ್ಲಿರುವಂತಹ ಪ್ರಾಮಾಣಿಕತೆ ಏನು, ನೀವು ಆ ವಿಷಯ ಮಾಡಲಿಲ್ಲ ಬಟ್ ಅನಾವಶ್ಯಕವಾಗಿ ನಿಮ್ಮ ಮೇಲೆ ಆ ದಿನ ಬ್ಲೇಮ್ ಮಾಡಿದ್ವಿ ಅನ್ನುವಂತಹ ಕೆಲವೊಂದು ವಿಷಯಗಳ ಮುಖಾಂತರ ನಿಮ್ಮದು ಯಾವುದೇ ತಪ್ಪಿಲ್ಲ, ಯಾವುದೇ ನೀವು ಆ ಪ್ರಕರಣಕ್ಕೆ ಯಾವುದೇ ನಿಮ್ಮ ಆರೋಪಗಳೆಲ್ಲ ಸುಳ್ಳು, ನಿಮ್ಮಲ್ಲಿ ಆ ಪ್ರಾಮಾಣಿಕತೆ ಇರುತ್ತೆ ಅನ್ನುವಂತಹ ಕೆಲವೊಂದು ಸಂದರ್ಭಗಳು ಈ ಸಂದರ್ಭದಲ್ಲಿ ಪ್ರೂವ್ ಮಾಡ್ಕೊಳ್ತೀರಾ ನಿಮ್ಮನ್ನ ನೀವು. ಅಂದರೆ ನಿಮ್ಮ ಕ್ಯಾರೆಕ್ಟರ್, ನಿಮ್ಮ ಬಿಹೇವಿಯರ್ ಏನು, ನಿಮ್ಮ ಆ್ಯಕ್ಚುಲಿ ಯಾರು ತಪ್ಪು ಮಾಡಿದ್ದು ಅನ್ನುವಂತಹ ಕೆಲವೊಂದು ವಿಷಯಗಳಿಂದ ನಿಮ್ಮಲ್ಲಿ ಬಂದಿರುವಂತಹ ಆರೋಪಗಳಾಗಿರ್ಬೋದು, ಇವೆಲ್ಲವೂ ಕೂಡ ಮಾಯವಾಗಿ ನಿಮ್ಮಲ್ಲಿರುವಂತಹ ಒಳ್ಳೆಯ ಗುಣ ಹೊರಗಡೆ ಬರುತ್ತೆ. ನೀವು ಇಂದಿನ ದಿನಗಳಲ್ಲಿ ಸ್ವಲ್ಪ ಕಮ್ಮಿ ಆಗಿರುವಂತಹ ಗೌರವ, ಕಮ್ಮಿ ಆಗಿರುವಂತಹ ಮಾತಿಗೆ ಬೆಲೆ ಈ ಸಂದರ್ಭದಲ್ಲಿ ನಿಮ್ಮಲ್ಲಿರುವಂತಹ ಉದಾತ್ತ ಗುಣಕ್ಕೆ ಮತ್ತೆ ಅದೇ ರೀತಿಯಲ್ಲಿ ಗೌರವವನ್ನು ಪಡೆಯೋದಕ್ಕೆ ಅನುಕೂಲವಾಗಿರುತ್ತೆ. ಮುಖ್ಯವಾಗಿ ಪಂಚಮಾಧಿಪತಿ ಈಗ ಗುರು ಆಗಿರುತ್ತಾರೆ ಸಿಂಹರಾಶಿಗೆ. ಇವರು ವ್ಯಯಭಾವದಲ್ಲಿ ಇರೋ ಸಂದರ್ಭದಲ್ಲಿ ನಿಮ್ಮ ಸಂತಾನ ಅಭಿವೃದ್ಧಿಗೋಸ್ಕರ ಅವರ ಉದ್ಯೋಗ ವಿಷಯಗಳೆಲ್ಲ, ಉನ್ನತ ವಿದ್ಯಾವಕಾಶಗಳ ವಿಷಯಗಳಲ್ಲಿ ಅವರು ಇಂಪ್ರೂವ್ ಮಾಡಬೇಕು, ಅವರನ್ನು ಡೆವಲಪ್ ಮಾಡಬೇಕು, ಅವರನ್ನು ಒಂದು ಒಳ್ಳೆಯ ಸ್ಥಾನದಲ್ಲಿ ನೋಡಬೇಕು ಅಂತ ಮಾಡುವಂತಹ ಕೆಲವೊಂದು ಪ್ರಯತ್ನಗಳಲ್ಲಿ ನಿಮ್ಮ ಕೃಷಿ ಅಥವಾ ಫಿನಾನ್ಷಿಯಲ್ ಸಪೋರ್ಟ್ ಆಗಿರ್ಬೋದು, ಅಥವಾ ಕೆಲವೊಂದು ವಿಷಯಗಳಲ್ಲಿ ಮಾರ್ಗದರ್ಶನ ನೀಡುವುದಾಗಿರಬಹುದು. ಈ ಸಂದರ್ಭದಲ್ಲಿ ಅವರ ಅಭಿವೃದ್ಧಿಗೆ ಸಾಕಷ್ಟು ಕಷ್ಟ ಬೀಳ್ತೀರಾ. ಅದೇ ರೀತಿ ಸಂತಾನಕ್ಕೋಸ್ಕರ ಪ್ರಯತ್ನ ಮಾಡ್ತಾ ಇರುವಂತಹ ಸಿಂಹರಾಶಿ ಜಾತಕರು, ದಂಪತಿಗಳು ಈ ಸಂದರ್ಭದಲ್ಲಿ ಒಳ್ಳೆಯ ವೈದ್ಯರ ಟ್ರೀಟ್ಮೆಂಟ್ ಮುಖಾಂತರ ಅಥವಾ ನೀವೇನಾದರೂ ಟ್ರೀಟ್ಮೆಂಟ್ ಫಾಲೋಅಪ್ಸ್ ಕಂಟಿನ್ಯೂ ಮಾಡ್ತಾ ಇದ್ರೆ ಅವೆಲ್ಲವೂ ಕೂಡ ಒಂದು ರೀತಿಯಲ್ಲಿ ಪಾಸಿಟಿವ್ ಆಗಿ ಫಲಕಾರಿಯಾಗುವುದಕ್ಕೆ ಅನುಕೂಲವಾಗಿರುತ್ತೆ. ಇನ್ನು ನಿಮಗೆ ನೀಡಿರುವಂತಹ ಜವಾಬ್ದಾರಿಗಳನ್ನು, ನಿಮಗೆ ವಹಿಸಿರುವಂತಹ ಕೆಲವೊಂದು ಜವಾಬ್ದಾರಿಗಳನ್ನು ನಿಮ್ಮ ಸಂಸ್ಥೆಯಲ್ಲಿ, ನಿಮ್ಮ ಅಧಿಕಾರಿಗಳ ಸಮಕ್ಷದಲ್ಲಿ ಈ ಸಂದರ್ಭದಲ್ಲಿ ಅತ್ಯಂತ ಅಂದರೆ ಡಿಸಿಪ್ಲೈನ್ ನೇಚರಿಂದ, ಡೆಡಿಕೇಶನ್ನಿಂದ ಕಂಪ್ಲೀಟ್ ಮಾಡೋದ್ರಿಂದ ನಿಮ್ಮಲ್ಲಿರುವಂತಹ ಆ ಪ್ರತಿಭೆ, ನಿಮ್ಮಲ್ಲಿರುವಂತಹ ಡೆಡಿಕೇಶನ್ಗೆ ಉತ್ತಮ ರೀತಿಯಲ್ಲಿ ಪ್ರಶಂಸೆಗಳು ಸಿಗುತ್ತೆ. ಇನ್ನು ಚತುರ್ಥ ಸ್ಥಾನದಲ್ಲಿರುವಂತಹ ಕುಜ ಸ್ವಲ್ಪ ಸಮಸ್ಯೆಗಳು ಸೃಷ್ಟಿ ಮಾಡಿದ್ರೂ ಕೂಡ ಪೂರ್ವಿಕರಿಂದ ಅಥವಾ ಪಿತ್ರಾರ್ಜಿತದಿಂದ ಬರಬೇಕಾಗಿರುವಂತಹ ಆಸ್ತಿಗಳ ವಿಷಯದಲ್ಲಿ ನಿಮಗೆ ಅನುಕೂಲ ಆಗುವುದು ಅಥವಾ ನಿಮಗೆ ನಿಮ್ಮ ಹೆಸರಿಗೆ ಟ್ರಾನ್ಸ್ಫರ್ ಆಗುವುದು ಇತ್ಯಾದಿ ವಿಷಯಗಳು ಸ್ವಲ್ಪ ನಿಮಗೆ ಕೆಲವೊಂದು ಸಮಸ್ಯೆಗಳಿಂದ ಹೊರಗಡೆ ಬರೋದಕ್ಕೆ ಅನುಕೂಲವಾಗಿರುತ್ತೆ. ಇನ್ನು ತೃತೀಯ ಸ್ಥಾನದಲ್ಲಿರುವಂತಹ ಶುಕ್ರ ಮಹಾಶಯ ಸ್ವಲ್ಪ ಯೋಗಕಾರಕನಾಗಿ ಈ ಸಂದರ್ಭದಲ್ಲಿ ನೀವೇನಾದರೂ ಉದ್ಯೋಗ ಬದಲಾವಣೆಗೆ ಪ್ರಯತ್ನ ಮಾಡ್ತಾ ಇದ್ರೆ ಈ ಸಂದರ್ಭದಲ್ಲಿ ನೀವು ಮಾಡುವಂತಹ ಪ್ರಯತ್ನಗಳು ಅದ್ಭುತ ರೀತಿಯಲ್ಲಿ ಯಶಸ್ವಿಯಾಗುತ್ತೆ ಅಂತ ಹೇಳ್ತಾ, ಸಿಂಹರಾಶಿಗೆ ಈ ಹೊಸ ಚಾಲೆಂಜಸ್ ಆಗಿರ್ಬೋದು, ಸಮಸ್ಯೆಗಳಾಗಿರ್ಬೋದು, ಹೊಸದ್ದಲ್ಲ, ಬಟ್ ಕಷ್ಟಪಡು ಅಂತ ಕಷ್ಟ ಹಾರ್ಡ್ ವರ್ಕ್ ಮಾಡೋದಲ್ಲಾಗಿರ್ಬೋದು, ಈ ಪ್ರಯತ್ನಗಳನ್ನು ಸಫಲೀಕೃತ ಮಾಡುವುದಾಗಿರ್ಬೋದು, ಒಬ್ಬ ತಂಡವನ್ನು ಒಬ್ಬ ಸಕ್ಸಸ್ಫುಲ್ ಲೀಡರ್ ಆಗಿ ಮುಂದೆ ಅಂದರೆ ಸಕ್ಸಸ್ಫುಲ್ ದಾರಿಯಲ್ಲಿ ಕರೆದೊಯ್ಯಲು ನಿಮಗೆ ನೀವೇ ಸಾಟಿ ಅಂತ ಹೇಳ್ತಾ, ಈ ಸಂದರ್ಭದಲ್ಲಿ ಮುಖ್ಯವಾಗಿ ನೀವು ಸುಬ್ರಹ್ಮಣ್ಯ ಸ್ವಾಮಿ ಆರಾಧನೆ ಮಾಡುವುದು. ಈ ಸುಬ್ರಹ್ಮಣ್ಯನಿಗೆ ಈ ಮುಖ್ಯವಾಗಿ ಕಾರ್ತೀಕ ಮಾಸದಲ್ಲಿ ಮಂಗಳವಾರದಂದು ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ 1.25 ಕೆಜಿ ಕೆಂಪು ತೊಗರಿಬೇಳೆ, ಕೆಂಪು ವಸ್ತ್ರವನ್ನು ಅಲ್ಲಿ ಪೂಜೆ ಮಾಡ್ತಾ ಇರುವಂತಹ ಪಂಡಿತರಿಗೆ ದಾನವಾಗಿ ನೀಡುವುದರಿಂದ, ಪ್ರತಿದಿನವೂ ಸೂರ್ಯ ನಮಸ್ಕಾರ ಮಾಡುವುದರಿಂದ, ಮುಖ್ಯವಾಗಿ ಸೂರ್ಯನಿಗೆ ನೀರಿನಿಂದ ಅರ್ಘ್ಯ ಬಿಡುವುದರಿಂದ ಆ ಸೂರ್ಯದೇವನ, ಆ ಸುಬ್ರಹ್ಮಣ್ಯನ ಅನುಗ್ರಹ ಈ ಮಾಸದಲ್ಲಿ ಸದಾ ನಿಮ್ಮ ಜೊತೆ ಇರಲಿ. ಆಯುಷ್, ಆರೋಗ್ಯ, ಸಂಪತ್ತು ನಿಮ್ಮದಾಗಿರಲಿ ಅಂತ ಭಾವಿಸುತ್ತಾ ಮತ್ತೊಂದು ವಿಡಿಯೋ ಜೊತೆಗೆ, ಮತ್ತೊಂದು ಆಸಕ್ತಿಕರ ವಿಷಯದ ಜೊತೆಗೆ ನಿಮ್ಮೊಂದಿಗೆ ಮತ್ತೆ ಬರ್ತೀನಿ. ಅಲ್ಲಿಯವರೆಗೂ ಸರ್ವೇ ಜನಾಂ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜೈ ಶ್ರೀರಾಮ್.